ಏನ್ ಮಾಡ್ತಾಳೆ ಇವಾಗ? ಏನ್ ಮಾಡ್ತಾ? ಚಾ ಕೊಡಂತ ಹೇಳ್ದೆ. ಏ, ಚಾ ಕೊಡ್ಲೆ ಕುಂದ್ರಕ.
Mantralaya ಟ್ರೈನ್ ನಲ್ಲಿ ಆಯ್ತು ದೊಡ್ಡ ಜಗಳ. ಇಬ್ರು ದೊಡ್ಡ ಫೈಟ್ ಆಡಿದ್ರು. ಪೊಲೀಸರು ಬರ್ಬೇಕಾಗಿತ್ತು ಅಷ್ಟೇ. ಇವತ್ತು ನಾವು ಹೋಗ್ತಾ ಇದೀವಿ Mantralaya ಕ್ಕೆ Bengaluru ಇಂದ. ಟ್ರೈನ್ ಟಿಕೆಟ್ ಕೇವಲ ₹145. ಇದು ಜನರಲ್ ಟಿಕೆಟ್. ನಮಗೆ ಸೀಟು ಫೈನಲಿ ಸಿಕ್ತು. ಮೇಲ್ಗಡೆ ಹತ್ತಿ ಕುತ್ಕೊಂಡ್ವಿ. ಸ್ವಲ್ಪ ದೂರ ಹೋದ್ಮೇಲೆ ಕೆಳಗಡೆ ಬಂದ್ವಿ. ಈ ಟ್ರೈನು ಹಾಸನ್ ಸೋಲಾಪುರ ಎಕ್ಸ್ಪ್ರೆಸ್ Mantralaya ಕ್ಕೆ ಮಧ್ಯರಾತ್ರಿ ಹೋಗುತ್ತೆ. ಟ್ರೈನ್ ನಲ್ಲಿ ಕುತ್ಕೊಂಡಿದ ತಕ್ಷಣ ದೊಡ್ಡ ಜಗಳ ಆಯ್ತು. ಮೇಲ್ ಕುತ್ಕೊಂಡಿರೋ ವ್ಯಕ್ತಿ ಎಣ್ಣೆ ಹೊಡ್ಕೊಂಡ್ಬಂದು ಊಟ ಮಾಡ್ತಿದ್ರು. ಫುಲ್ ನಶೆ ಮಾಡಿದ್ರು. ಊಟನ ಕೆಳಗಡೆ ಚೆಲ್ಲಿದ್ರು. ಅದಕ್ಕೆ ನಮ್ಮ ಎದುರುಗಡೆ ಕುತ್ಕೊಂಡಿದ್ದಂತ ಅಣ್ಣ ಜಗಳ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ದೊಡ್ಡ ಜಗಳ ಆಯ್ತು. 10 ನಿಮಿಷ ಜಗಳ ಆಡಿದ್ರು. ಅದಾದ್ಮೇಲೆ ನಾವೆಲ್ಲರೂ ಕೂಡ ಬಿಡಿಸ್ಬಿಟ್ಟು ಕುಣ್ಸಿದ್ವಿ. ಮಂತ್ರಾಲಯ ಟ್ರೈನ್ ಟಾಯ್ಲೆಟ್ ನೋಡಿ ಹೇಗಿದೆ ಅಂತ. ಸ್ಟಾರ್ಟಿಂಗ್ ಅಲ್ಲಿ ಕ್ಲೀನ್ ಆಗಿತ್ತು, ಹೋಗ್ತಾ ಹೋಗ್ತಾ ಫುಲ್ ಗಲೀಜಾಯ್ತು. ಇವತ್ತಿನ ರಾತ್ರಿಗೆ ಸ್ಪೆಷಲ್ ಏನಪ್ಪಾ ಅಂದ್ರೆ ಚಪಾತಿ ಶೇಂಗಾ ಪುಡಿ ನಮ್ಮಮ್ಮ ಮಾಡ್ಕೊಟ್ಟಿದ್ರು. 8:50ಕ್ಕೆ ಟ್ರೈನ್ ಬಿಡುತ್ತೆ. 2:30 ಮಧ್ಯರಾತ್ರಿಗೆ Mantralaya ಕ್ಕೆ ಹೋಗುತ್ತೆ ಹಾಸನ್ ಸೋಲಾಪುರ ಎಕ್ಸ್ಪ್ರೆಸ್. 11 ಗಂಟೆ ಆಯ್ತು. ನಿದ್ದೆ ಮಾಡೋಣ ಅಂತ ನೋಡಿದ್ರೆ ನಿದ್ದೆ ಅಂತೂ ನನಗೊಂಚೂರು ಬಂದೇ ಇಲ್ಲ. ಜನರಲ್ ಬೋಗಿಯಲ್ಲಿ ನಿಮ್ಗೆ ಗೊತ್ತಲ್ಲ, ಕುಡ್ಕರ್ ಕಾಟ ಇರುತ್ತೆ. ಚಿಕ್ಕವರಿಂದ ಹಿಡಿದು ದೊಡ್ಡವರೆಲ್ಲ ಈ ಜನರಲ್ ಬೋಗಿಯಲ್ಲಿ ಟ್ರಾವೆಲ್ ಮಾಡ್ತಾರೆ. ಎಲ್ಲಂದ್ರಲ್ಲಿ ಮಲ್ಕೊಂಡಿರ್ತಾರೆ. ನಮ್ ಸ್ಟಾಪ್ ಬಂದ್ಮೇಲಂತೂ ನಾವು ಇಳಿಯೋದಕ್ಕೂ ಕಷ್ಟ ಆಗುತ್ತೆ. ಉಚ್ಚೆ ಕಕ್ಕನೂ ಕೂಡ ಮಾಡೋದಕ್ಕಾಗೋದಿಲ್ಲ. ಅಲ್ಲಂದ್ರಲ್ಲಿ ಏತ್ಕೊಂಡ್ಬಿಟ್ಟಿರ್ತಾರೆ. ಸಖತ್ ಕಷ್ಟ ಆಗುತ್ತೆ ಗುರು. ಜನರಲ್ ಬೋಗಿಯಲ್ಲಿ ಟ್ರಾವೆಲ್ ಮಾಡಿದ್ರೆ ನಿಜವಾದ ಜೀವನ ಗೊತ್ತಾಗುತ್ತೆ. ನೈಟ್ ಅಂತೂ ನಿದ್ದೆನೇ ಮಾಡಿಲ್ಲ, ನಿದ್ದೆ ಬರೋದು ಇಲ್ಲ, ನಿದ್ದೆ ಮಾಡೋದಕ್ಕೂ ಬಿಡೋದಿಲ್ಲ. ನೀವು ಕೂಡ ಒಂದ್ಸಲ ಆದ್ರೂ ಜನರಲ್ ಟ್ರೈನ್ ಅಲ್ಲಿ ಒಂದು ನೈಟ್ ಟ್ರಾವೆಲ್ ಮಾಡಿ, ನಿಮಗೆ ನರಕ ದರ್ಶನ ಆಗೋದಂತೂ ಗ್ಯಾರಂಟಿ. ಫೈನಲಿ Mantralaya ಬಂತು. ಸೂಪರ್ ಗುರು.